ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ಭೂತಮಾನ, ವರ್ತಮಾನ, ಭವಿಷ್ಯತ್ ಕಾಲ ಇದೆಲ್ಲದರ ಬಗ್ಗೆ ನಿಖರವಾದ ಮಾಹಿತಿಯನ್ನು ನೀಡುವ ಪಂಡಿತ dinesh guruji ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ.
ಇನ್ನು ಗುರುಜಿ ಅವರಿಂದ ಜುಲೈ 23ನೇ ತಾರೀಕು ಅಂದರೆ ಇವತ್ತು ರೇಖಿ, ಕ್ರಿಸ್ಟಲ್, ಎಸೆನ್ಷಿಯಲ್ ಈ ಬಗ್ಗೆ 4 ದಿನದ ಕ್ಲಾಸಸ್ ನಡೆಯುತ್ತೆ. ಸೊ ಇವತ್ತು 11 ಗಂಟೆಗೆ ಒಂದು ಬ್ಯಾಚ್ ಇದೆ, ಹಾಗೆ ಸಂಜೆ ಕೂಡ ಕ್ಲಾಸಸ್ ನಡೆಯುತ್ತೆ. ಸೊ ಹಾಗಾಗಿ ಇವತ್ತು ಕೊನೆ ದಿನ ಈ ಕ್ಲಾಸಸ್ಗೆ ಜಾಯ್ನ್ ಆಗೋಕ್ಕೆ ಕಾಲಾವಕಾಶ ಇರೋದು ಅಂತ ಹೇಳ್ಬೋದು. ಯಾರಿಗೆಲ್ಲ ಇದ್ರ ಬಗ್ಗೆ ಈಗಾಗಲೇ ನಾವು ನಮ್ಮ ಕಾರ್ಯಕ್ರಮದಲ್ಲಿ ಹೇಳಿದ್ದೀವಿ, ಇದರಿಂದ ನಿಮಗೆ ಏನೆಲ್ಲ ಉಪಯೋಗ ಇದೆ, ಇದರಿಂದ ನೀವೇನೆಲ್ಲ ಕಲಿಬೋದು, ಸೊ ಎಷ್ಟು ನಿಮಗೆ ಯೂಸ್ ಆಗುತ್ತೆ ಅನ್ನೋದ್ರಿಂದ. ಸೊ ಹಾಗಾಗಿ ನೀವು ಈ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅನ್ನೋದಿದ್ರೆ ಇವತ್ತು ಕಡೆ ದಿನಾಂಕ ಆಗಿದೆ ನೀವು ಜಾಯ್ನ್ ಆಗೋಕ್ಕೆ. ಕೇವಲ 899 ರೂಪಾಯಿಗೆ ನೀವು ಬಹಳಷ್ಟು ನಿಮ್ಮ ಜೀವನಕ್ಕೆ ತುಂಬಾನೇ ಉಪಯುಕ್ತ ಆಗುವಂತಹ ಮಾಹಿತಿಯನ್ನ ಪಡ್ಕೋಬೋದು ನೀವು ಈ ಕ್ಲಾಸಸ್ಗೆ ಜಾಯ್ನ್ ಆಗೋದ್ರಿಂದ. ಸೊ 11 ಗಂಟೆಗೂ ಒಂದು ಕ್ಲಾಸಸ್ ಇದೆ, ಹಾಗೆ ಸಂಜೆ ಕೂಡ ಒಂದು ಕ್ಲಾಸಸ್ ನಡೆಯುತ್ತೆ. ಗುರುಜಿ ಅವರಿಂದನೇ ನಿಮಗೆ ಕ್ಲಾಸಸ್ ನಡೆಯುತ್ತೆ. ಜೊತೆಗೆ ಆಗಸ್ಟ್ 11ನೇ ತಾರೀಕಿನ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಏನು 15 ದಿನದ ಕ್ಲಾಸಸ್ ನಡೆಯುತ್ತೆ. ಸೊ ಅದು ಕೂಡ ಅದರಲ್ಲಿ ನೀವು ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಈ ಶನಿವಾರ 26ನೇ ತಾರೀಕು ಒಂದು ಫ್ರೀ ಕ್ಲಾಸಸ್ ಅಂತ ನಡೆಯುತ್ತೆ. ಅದರಲ್ಲಿ ಗುರುಜಿ ಅವರೇ, ಸ್ವತಃ ಗುರುಜಿ ಅವರೇ ನೀವು 15 ದಿನದಲ್ಲಿ ಏನೆಲ್ಲ ಹೇಳ್ಕೊಡ್ತೀರಾ, ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ಸೊ ಆ ಕ್ಲಾಸಸ್ಸಲ್ಲಿ ನಿಮಗೆ ಸವಿಸ್ತಾರವಾಗಿ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಸೊ ಇದಕ್ಕೂ ಕೂಡ ಸಮಯಾವಕಾಶ ತುಂಬ ಬೇಗ ಕಡಿಮೆ ಇದೆ ಅಂತ ಹೇಳ್ಬೋದು. ಹಾಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಸೊ ಆ ಕ್ಲಾಸಸ್ಗಳಿಗೆ ಬೇಗ ಜಾಯ್ನ್ ಆಗಿ ಅಂತ ಹೇಳ್ಬೋದು. ಮತ್ತು ನಿಮ್ಮ ಯಾವುದೇ ಸಮಸ್ಯೆಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಸೊ ಯಾವ ವಿದ್ಯೆ, ಉದ್ಯೋಗ, ಮದುವೆ ವಿಚಾರ, ಆಸ್ತಿ ವಿಚಾರ, ಈ ರೀತಿ ಯಾವುದೇ ವಿಚಾರ ಆಗಿರ್ಬೋದು, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ಗುರುಜಿ ಅವರ ಹತ್ರ ಮಾತಾಡಿ ನೀವು ಪರಿಹಾರವನ್ನು ತಿಳ್ಕೊಬೋದು. ಗುರುಜಿ ಇವತ್ತು ಕ್ಲಾಸಸ್ಗೆ ಸೇರೋದಕ್ಕೆ ಕೊನೆ ದಿನ ಆಗಿದೆ. ಸೊ ಕ್ಲಾಸಸ್ ಬಗ್ಗೆ ಆಲ್ರೆಡಿ ಎಲ್ಲ ವೀಕ್ಷಕರಿಗೂ ಹೇಳಿದ್ದೀವಿ.
ಓಕೆ,
ಸೊ ಇವತ್ತು ಒಂದು ಸ್ವಲ್ಪ ಚಿಕ್ಕದಾಗಿ ಹೇಳೋದಾದ್ರೆ
ಇವತ್ತು 11 ಗಂಟೆಗೆ ಶುರು ಆಗ್ತಕ್ಕಂಥದ್ದು. ಇದು ಮೊದಲನೇ ಕ್ಲಾಸಲ್ಲ, ಇದು ನಾವು ಭಾಳಷ್ಟು ಕ್ಲಾಸಸ್ನ ನಾವು ಮಾಡಿದ್ದೀವಿ. ಇದು ಬಹುಶಃ 7ನೇದೋ 8ನೇದೋ ಇರ್ಬೋದು ಅನಿಸುತ್ತೆ. ಸೊ ಸಾಮಾನ್ಯವಾಗಿ ಈ ನಿನ್ನೆ ಹೇಳಿರ್ತಕ್ಕಂಥ ಸಂಚಿಕೆಯಲ್ಲಿ ಯಾರ್ಯಾರಿಗೆ ಸ್ವಲ್ಪ ಮಾನಸಿಕ ಚಿಂತೆ, ಯಾರ್ಯಾರಿಗೆ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಹಾಗೆ ಈ ಒಂದು ಆರ್ಥಿಕ ಪರಿಸ್ಥಿತಿ ಮತ್ತು ಮಕ್ಕಳ ವಿದ್ಯಾಭ್ಯಾಸ ಮತ್ತು ವೃದ್ಧರಿಗೆ ಮಾನಸಿಕ ಚಿಂತನೆ ಅಥವಾ ಆರೋಗ್ಯದ ಕ್ರಮಗಳು ಎಲ್ಲವನ್ನೂ ನೋಡಿದಾಗ ಸರಿಸುಮಾರಾಗಿ ಸರಿಯಾಗಿ ನಾವು ಏನು ಮಾಡ್ತೀವಿ, ಆ ಒಂದು ದೇಹದ ಒಂದು ಕಂಪನಾಂಕಗಳನ್ನು ಅಂತ ನಾವು ಏನು ಹೇಳ್ತೀವಿ ಅದನ್ನು ಸಮತೋಲನ ಮಾಡೋಕ್ಕೆ ಕ್ರಿಸ್ಟಲ್ ಹೀಲಿಂಗು ಕೇವಲ ಪ್ರತಿಯೊಬ್ಬರಿಗೂ 4 ದಿವಸ 899, 900 ರೂಪಾಯಿಗೆ 1 ರೂಪಾಯಿ ಕಮ್ಮಿ, 900 ರೂಪಾಯಿಗೆ 1 ರೂಪಾಯಿ ಕಮ್ಮಿ ಅಷ್ಟೇ ಫೀಸು.
ಹ್ಮ್.
ನಾವು ಕೊಡ್ತಕ್ಕಂಥ ಕ್ಲಾಸಿನ ಒಂದು ಚಾರ್ಜಸ್ ಅಂತ ನಾವು ನೋಡಿದ್ರೆ ಅದು ಕಮ್ಮಿ ಅಂದರೆ 9,000 ರೂಪಾಯಿ ಇರುತ್ತೆ.
ಓಕೆ. ಹಾಂ.
ಬೇರೆ ಕಡೆ ಎಲ್ಲ ಹೋಗಿ ಕಲ್ತ್ರೆ 9,000 ರೂಪಾಯಿ.
ಹ್ಮ್.
ಯಾಕೆಂದರೆ nakshatra nadi ಭಾಳ ಇದಕ್ಕಿಂತ ಹೈಯರ್ ಲೆವೆಲ್ಲು, ಲೈಫಲ್ಲಿ ಹೈಯರ್ ಲೆವೆಲ್ ಇರ್ತಕ್ಕಂಥದ್ದು. ಸೊ ಕಲಿತಕ್ಕಂಥವ್ರು ಈ 899 ಬಂದು ನಮ್ಮ ಕ್ಲಾಸ್ ಹೇಗಿದೆ ಅಂತ ನೋಡ್ಬೋದು. ಇವತ್ತು ಮೇಲೆ ಕೊಟ್ಟಿರ್ತಕ್ಕಂಥ ಕ್ಲಾಸಸ್ಗೆ ಬೇಗ ಕಾಲ್ ಮಾಡಿ. ಹಾಂ, ನನಗೆ ಗೊತ್ತಿರೋಂಗೆ ನಿಮಗೆ ಜೀವನದಲ್ಲಿ 800 ರೂಪಾಯಿ ಕೊಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. 11 ಗಂಟೆಗೆ ಒಂದು ಕ್ಲಾಸ್ ಇದೆ, ಸಂಜೆ 8 ಗಂಟೆಗೆ ಒಂದು ಕ್ಲಾಸ್ ಇದೆ, ಸಂಜೆ 8 ಗಂಟೆಗೆ ಒಂದು ಕ್ಲಾಸ್ ಇದೆ.
ಹ್ಮ್.
1 ಅವರ್ ಕ್ಲಾಸ್ ಇರುತ್ತೆ, 4 ಡೇಸ್ ಇರುತ್ತೆ. ನಾನು ಆಲ್ರೆಡಿ ಹೇಳಿದ್ದಂಗೆ ಇದರಲ್ಲಿ ಮೊದಲು ನಿಮ್ಮ ವೀಕ್ನೆಸ್ಗೆ ಯಾವ ಚಕ್ರನ ಬಲಪಡಿಸ್ಕೊಳ್ಬೇಕು ಅಂತ ಆಲ್ರೆಡಿ ಹೇಳಿದ್ದೀನಿ. ಅದರಲ್ಲಿ ಬರ್ತಕ್ಕಂಥ ಮಂತ್ರಗಳನ್ನು, ಅದರಲ್ಲಿ ಬರ್ತಕ್ಕಂಥ ಆಹಾರ ಪದ್ಧತಿಗಳನ್ನು ಅಂತ ಹೇಳ್ತೀನಿ. ಈಗ ಭಾಳಷ್ಟು ಊಟದ್ದು ವಿಚಾರಕ್ಕೆ ಬಂದಾಗ ಎಲ್ಲರೂ ಕೂಡ ಒಂದು ಫಂಕ್ಷನ್ಗೆ ಹೋಗ್ತಾರೆ, ಕರೆಕ್ಟಾ?
ಹ್ಮ್. ಹ್ಮ್.
ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಎಲೆ ಎಲ್ಲ ಹಾಕ್ತಾರೆ, ಬಾಳೆ ಎಲೆ ಹಾಕ್ತಾರೆ. ಹಾಗೆ ಬಾಳೆ ಎಲೆ ಹಾಕಾದ ನಂತರ ಅನ್ನ ಎಲ್ಲ ಬಡಿಸ್ತಾರೆ, ತೋವೆ ಅಂತ ಹಾಕ್ತಾರೆ. ಕೇಳಿದೆಲ್ಲ ತೋವೆ, ಅದು ಯೆಲ್ಲೋ ಕಲರ್ ಇದು ಬರುತ್ತೆ, ಆ ತೋವೆ ಅಂತ ಹಾಕ್ತಾರೆ. ಆ ತೋವೆ ಅಂತ ಹಾಕ್ಬೇಕಾದ್ರೆ ಅದನ್ನು ಫಸ್ಟ್ ಅದಕ್ಕೆ ತುಪ್ಪ ಹಾಕಿ ತಿನ್ನಬೇಕು. ಅಂದರೆ ಯಾವಾಗ ನಮ್ಮ ಈ ಜೀರ್ಣಕ್ರಿಯೆಗೆ ಬೇಕಾಗಿರ್ತಕ್ಕಂಥದ್ದು ಮತ್ತು ಗಂಟ್ಲಿಗೆ ಬೇಕಾಗಿರ್ತಕ್ಕಂಥ ಒಂದು ಬಣ್ಣ ಎಲ್ಲೋ ಆಗಿರುತ್ತೆ, ಅದನ್ನೇ ಫಸ್ಟ್ ನಾವು ಸೇವನೆ ಮಾಡಬೇಕು.
ಹ್ಮ್.
ತುಂಬ ಜನ ಅಸಿಡಿಟಿ ಬರೋಕ್ಕೆ ಕಾರಣ ಏನು ಅಂತಂತ ಹೇಳ್ತೀನಿ. ಊಟ ಇಟ್ಟಿದ ತಕ್ಷಣವೇ ಉಪ್ಪಿನಕಾಯಿ ಫಸ್ಟ್ ನೆಕ್ತೀರ, ರೆಡ್, ಅದೇ ಫಸ್ಟು ನಿಮಗೆ ಕಾಯಿಲೆ.
ಹೌದು.
ಈ ರೀತಿಯ ಆರೋಗ್ಯ ಪದ್ಧತಿಗಳು ನಾವು ನೋಡೋಕ್ಕೆ ಚಿಕ್ಕದಿರುತ್ತೆ, ಆ ಚಿಕ್ಕದು ಲಾಂಗ್ ಟರ್ಮಲ್ಲಿ ನಿಮಗೆ ಸಮಸ್ಯೆ ಬರುತ್ತೆ. ದಿನಾ ನೀವು ಸ್ಟಾರ್ಟಿಂಗ್ ಉಪ್ಪಿನಕಾಯಿ ಹಾಕಿದ ತಕ್ಷಣ ಫಸ್ಟು ಒಳಗೋಗಿದ ತಕ್ಷಣ ಆ್ಯಸಿಡ್ ಇರ್ತದೆ ನಮ್ಮ ಇದರಲ್ಲಿ, ಬೈಲ್ ಜ್ಯೂಸ್ ಇರ್ತದೆ. ಆ ಬೈಲ್ ಜ್ಯೂಸ್ ಏನು ಮಾಡುತ್ತೆ, ಏನು ವಿಚಾರ? ಆ ಬೈಲ್ ಜ್ಯೂಸ್ ಏನು ಮಾಡುತ್ತೆ ಅಂತಂದರೆ ಅಲ್ಲಿ ಆ ಒಂದು ಅಸಿಡಿಟಿನ ಹೆಚ್ಚಿಗೆ ಮಾಡುತ್ತೆ, ರೆಗ್ಯುಲೇಟ್ ಮಾಡಲ್ಲ. ಯಾವಾಗ ಅಸಿಡಿಟಿನ ರೆಗ್ಯುಲೇಟ್ ಮಾಡ್ದಲೇ ಹೆಚ್ಚಿಗೆ ಮಾಡುತ್ತೋ ಆವಾಗ ನಿಮಗೆ ಅಲ್ಲಿಂದ ಸ್ಟಾರ್ಟು ಅಸಿಡಿಟಿ. ಅಸಿಡಿಟಿಯಿಂದ ಏನೇನಾಗುತ್ತೆ? ವಾಯು ಸಮಸ್ಯೆ ಆಗುತ್ತೆ, ಹಾಗೆ ಹೀಟ್ ಬಾಯ್ಲ್ಸ್ ಆಗುತ್ತೆ, ಆಮೇಲೆ ಸ್ಟೊಮಕ್ ಲೈನಿಂಗು ನಮಗೆ ಪ್ರಾಬ್ಲಮ್ ಆಗುತ್ತೆ. ಒಂದೇ ಒಂದು ಆಹಾರ ಪದ್ಧತಿಯಿಂದ ಅದನ್ನು ಇದು ಎಕ್ಸ್ಟ್ರಾ ಇದು ಕೊಡುತ್ತೆ. ಅದಕ್ಕೆ ಊಟ ಮಾಡಬೇಕಾದ್ರೆ ಮೊದಲು ಪಂಕ್ತಿಯಲ್ಲಿ ನಿಮಗೆ ತೋವೆ ಅಂತ ಅನ್ನ ತುಪ್ಪ ತೋವೆ ಹಾಕಿದ್ರೆ ಅಲ್ಲಿ ಒಳಗಡೆ ಹೋಗಿದ ತಕ್ಷಣ ಅದನ್ನು ಸ್ವಲ್ಪ ಅಲ್ಲಿ ಹೋಗಿ ರೆಡಿ ಮಾಡುತ್ತೆ ಬೇರೆಯವರೆಲ್ಲ ಬರೋಕ್ಕೆ. ಬೇರೆ ಎಲ್ಲ ಆಹಾರ ಅವರೆಲ್ಲ ಇದಾರಲ್ಲ, ಅವರೆಲ್ಲ ಬರ್ತಾರಲ್ಲ, ಒಬ್ರೊಬ್ರಾಗಿ ಬರ್ತಾರೆ, ಪಲ್ಯ ಪಾಯಸ ಅವರೆಲ್ಲ ಬರ್ತಾರಲ್ಲ ಹಿಂದ್ಗಡೆ, ಅವ್ರಿಗೆಲ್ಲ ಹಿಂದೆ ಮಾಡೋಕ್ಕೆ ಸ್ವಲ್ಪ ಅಲ್ಲೆಲ್ಲ ಹೋಗಿ ರೆಡಿ ಮಾಡುತ್ತೆ. ಇದು ಸಪ್ತಚಕ್ರಗಳಿಗೆ ಯೆಲ್ಲೋ ಕಲರ್ ಹೊಟ್ಟೆಗೆ ಮೊದಲು ಬೀಳಬೇಕು. ಅದಕ್ಕೆ ಮೊದಲು ತೋವೆ ತಿಂತೀವಿ, ಅದಾದ ನಂತರ ಊಟ ಆದಮೇಲೆ ಯಾವ ಹಣ್ಣು ತಿಂತೀವಿ? ಊಟ ಆದಮೇಲೆ
ಯೂಶಲಿ ಬಾಳೆಹಣ್ಣು.
ಬಾಳೆಹಣ್ಣು. ಕರೆಕ್ಟಾಗಿ ಹೇಳಿದ್ರಿ. ಯಾವ ಕಲರ್ ಅದು?
Yellow colour.
S, ಅರ್ಥ ಆಯ್ತಲ್ಲ? ಸ್ಟಾರ್ಟಿಂಗು ಎಲ್ಲೋ, ಎಂಡಿಂಗು ಎಲ್ಲೋ. ಅಂದರೆ ನಮಗೆ ಹೊಟ್ಟೆಗೆ ಯೆಲ್ಲೋ ಕಲರ್ is the ಒಂದು ಕ್ರಿಸ್ಟಲ್ ಹೀಲಿಂಗಲ್ಲೂ ಕೂಡ ಸಿಟ್ರೈನ್ ಬರುತ್ತೆ, ಮತ್ತು ಯೆಲ್ಲೋ ಸಫೈರ್ ಬರುತ್ತೆ. ಗುರುವಿನ ತತ್ವ, ಗುರು ಭೋಜನ ಪ್ರಿಯ ಅಂತ ಹೇಳ್ತಾರಲ್ಲ, ಎಲ್ಲ ಭೋಜನ ಪ್ರಿಯ ಅಂತ, ಬಹುಜನ ಪ್ರಿಯ, ಅದು ಭೋಜನ ಪ್ರಿಯ ಮಾಡಿದ್ದಾರೆ.
ಹೌದಾ? ಓಕೆ
ಬ್ರಾಹ್ಮಣರು ಮತ್ತು ಇವರೆಲ್ಲ ಭೋಜನ ಪ್ರಿಯ ಅಂತಾರೆ, ಅದೆಲ್ಲ ಬಹುಜನ ಪ್ರಿಯ ಹೋಗ್ಬಿಟ್ಟು ಭೋಜನ ಪ್ರಿಯ ಆಗ್ಬಿಟ್ಟಿದೆ.
ಓಕೆ.
ಸೊ ಹೌದು ಹಾಗೆ.
ಹಾಂ ಹಾಂ.
ಸೊ ಆ ಒಂದು ವಿಚಾರದಲ್ಲಿ ಯೆಲ್ಲೋ ಕಲರ್ ಇವತ್ತಿನ ಕಲರ್ ಹೇಳಿದ್ದೀನಿ. ಈ ಎಲ್ಲ ಕಲರು ಹೇಗೆ ಬರುತ್ತೆ ನಮ್ಮ ಇದರಲ್ಲಿ ಅಂತಂದಾಗ 899 ರೂಪಾಯಿಯಲ್ಲಿ ನಿಮ್ಗೆ ಇವೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ.
ಆಹಾರ ಪದ್ಧತಿಯಿಂದ ಹಿಡ್ದು ಪ್ರತಿ ಒಂದು ಎಲ್ಲಾನು.
4 ಡೇಸ್ ಆಹಾರ ಪದ್ಧತಿ.
ಹೌದು.
ಯಾರ್ಯಾರಿಗೆ ಕಾಲು ನೋವಿದೆ, ಯಾರ್ಯಾರಿಗೆ ಡಯಾಬಿಟಿಸ್ ಇದೆ, ಯಾರ್ಯಾರಿಗೆ ಈ ತಲೆನೋವಿದೆ, ನಿದ್ರೆ ಬರಲ್ಲ, ಮಾನಸಿಕ ಚಿಂತನೆ, ರಿಲೇಷನ್ಶಿಪ್ ಪ್ರಾಬ್ಲಮ್, ಅದಕ್ಕೂ ಕೂಡ ಇದರಲ್ಲಿ ನಾನು ಇದು ಮಾಡ್ತೀನಿ.
ಹ್ಞೂ
ಆದರೆ ಕೆಲವೊಂದು ಸತಿ ಏನಾಗುತ್ತೆ, ಇದ್ದು ಮೀರಿರ್ತಕ್ಕಂಥ ಗ್ರಹಗಳ ಗತಿಗಳು ನೆಗೆಟಿವ್ ಇದ್ದರೆ ಸ್ವಲ್ಪ ಇದು ಫುಲ್ಲಿಯಾಗಿ ಹೋಗೋದು ಕಷ್ಟ.
ಹ್ಞೂ.
ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ನಮ್ಮ ಇದರಲ್ಲಿ 899ಗೆ ಬಂದುಬಿಟ್ಟು ಇದನ್ನೇ ಪರಿಹಾರ ಅಂತ ತಗೊಂಡು ಮಾಡ್ತಾರೆ. ಪರಿಹಾರ ಹಾಕ್ತಕ್ಕಂಥ ಒಂದು ಕ್ಷೇತ್ರ ನೋಡಿದಾಗ ಆಗುತ್ತದು. ಆದರೆ ಭಾಳ ಇಂಪಾರ್ಟೆಂಟ್ ಏನು ಅಂತಂದರೆ, ಅವರ ಗ್ರಹಗತಿಗಳು ತುಂಬ strong indication of health, unhealthy ತೋರಿಸಿದ್ರೆ ಇದು ಸ್ವಲ್ಪ ಕಷ್ಟ. ಕೆಲವೊಂದು ಸತಿ ಏನಾಗುತ್ತೆ, ಗ್ರಹ ಸ್ವಂತ ಮನೆ ಬಾಡಿಗೆ ಮನೆ ಅಂತ ನಾವು ಒಂದು ಕಾನ್ಸೆಪ್ಟಲ್ಲಿ ಕರಿತೀವಿ.
ಓಕೆ.
ಗ್ರಹಗಳು ಕೂತಿರ್ತಕ್ಕಂಥ ಸ್ಥಾನ ಪ್ರಮುಖ, ಇನ್ನು ಉಳಿದ ಅವರ ಸ್ವಂತ ಮನೆಗಳು ನಿಧಾನಗತಿ ಸ್ವಲ್ಪ ಗತಿಲಿ ಕೊಡ್ತವೆ. ಅದೇನಾದ್ರು 6ನೇ ಮನೆ, 8ನೇ ಮನೆ, 12ನೇ ಮನೆ ಆಗಿದ್ದರೆ ಇದೇ ಥರ ಅಸಿಡಿಟಿ, ಡಯಾಬಿಟಿಸ್ ಎಲ್ಲ ಸ್ವಲ್ಪ ಲೋ ಲೆವೆಲಲ್ಲಿರುತ್ತೆ. ಆ ಲೋ ಲೆವೆಲಲ್ಲಿ ಇದ್ದಾಗೆಲ್ಲ ಪರಿಹಾರಗಳು ಸ್ವಲ್ಪ ಸುಲಭವಾಗಿ ವರ್ಕ್ ಆಗುತ್ತೆ.
ಹ್ಞೂ.
ಯಾವಾಗ ಹೈ ಲೆವೆಲ್ ಬರುತ್ತೋ ಹೈ ಲೆವೆಲ್ ಪರಿಹಾರಗಳು ಮಾಡಿಕೊಂಡು ಹೈ ಲೆವೆಲ್ ಪರಿಹಾರ ಆಗುತ್ತೋ ಇಲ್ವೋ ಅದು ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥದ್ದು. ರಾಶಿ ಎಲ್ಲ ನೋಡಬೇಕು, ಕೂತಿರ್ತಕ್ಕಂಥ ಆ್ಯಂಗಲ್ ನೋಡಬೇಕು, ಕೂತಿರ್ತಕ್ಕಂಥ ಗ್ರಹ ಆ ಮನೇಲಿ ನೋಡ್ತಕ್ಕಂಥದ್ದು, ಇವೆಲ್ಲ ನಕ್ಷತ್ರ ನಾಡಿಲಿ ನೋಡ್ತೀವಿ. ಇದು ಲೋ ಲೆವೆಲಲ್ಲಿ ನೋಡ್ತೀವಿ, nakshatra nadi ಬಂದಾಗ ಹೈ ಲೆವೆಲಲ್ಲಿ ನೋಡ್ತೀವಿ.
ಓಕೆ. ಅಡ್ವಾನ್ಸ್ಡ್ ಆಗಿನ ನೋಡ್ತೀವಿ.
ಹೌದು ಹೌದು.
ಓಕೆ.
ಸೊ ಇದು ಬರೀ ಸಪ್ತಚಕ್ರದಲ್ಲದೆ ರೇಖಿ ಚಿಕಿತ್ಸೆ ಹೇಗೆ ರೇಖಿ ನೀವೇ ಮಾಡ್ಕೋಬೋದು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅಟ್ಯೂನ್ಮೆಂಟ್ ಕೊಡ್ತೀವಿ. ಬರೀ ರೇಖಿ ಚಿಕಿತ್ಸೆ ನೀವು ಹೋಗಿ ಬನ್ನಿ, ಮಿನಿಮಮ್ಮು ಕಮ್ಮಿ ಅಂದರೆ 1,500 ರೂಪಾಯಿಗೆ ನಿಮಗೆ ಚಿಕಿತ್ಸೆ ಮಾಡ್ತೀವಿ ಅಂತ ಕರೀತಾರೆ. ನಿಮಗೆ ನೀವೇ ಕಲ್ತ್ಕೊಂಡು ನೀವು ಬೇರೆಯವ್ರಿಗೆ ಮಾಡ್ಬೋದಲ್ವಾ?
ಹ್ಞೂ.
ಯಾರ್ಯಾರು ಮಹಿಳೆಯರು, ನಾನಿವತ್ತೊಂದು ಮಾತು ಹೇಳ್ತೀನಿ, ಇಷ್ಟು ಜನ ನೀವು ನೋಡ್ತಾ ಇದ್ದಿರಲ್ಲ, ಮಹಿಳೆಯರು ಮನೇಲಿ ಏನೂ ಇಲ್ಲ, ಏನಾದ್ರು ಉದ್ಯೋಗ ಮಾಡಬೇಕು ಅಂತಂದರೆ ಯಾಕೆ ಲಕ್ಷ ಲಕ್ಷ ಹಾಕಬೇಕು? ಯಾಕೆ ಲಕ್ಷ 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 ಹಾಕಬೇಕು? ಸೀರೆ ವ್ಯಾಪಾರ ಅಂತಾರೆ, ಅದು ತಂದು ತರಬೇಕು ಅಂದರೆ ಒಂದು 25,000 ಬಂಡವಾಳ ಹಾಕಬೇಕು ಕಮ್ಮಿ ಅಂದ್ರೂ.
ಹ್ಮ್. ಹೌದು ಹೌದು. ಹ್ಮ್.
ಅದು ಹೋಗಲ್ಲ. ಆಮೇಲೆ ಹೋಗಲಿ ಅಂತ ನೀವೇನು ಮಾಡ್ತೀರಾ? ಕ್ರೆಡಿಟ್ ಕೊಡ್ತೀರಾ, ಸಾಲ ಕೊಡ್ತೀರಾ. ಇನ್ನು ಸಾಲ ಒಂದು 10 ಸತಿ ಉಟ್ಟು ದುಡ್ಡು ಕೊಡದೆ ಹಿಂಗೆ ಬಿಚ್ಕೊಂಬರೋಕ್ಕಾಗುತ್ತಾ? ಅಲ್ಲಿ ಕಿತ್ಕೊಂಬರೋಕ್ಕಾಗುತ್ತಾ ಅಲ್ವಾ?
ಖಂಡಿತ ಆಗಲ್ಲ. ಹೌದು.
ತಪ್ಪಾಗುತ್ತೆ ಅದು. ಯಾಕಂದರೆ ಅವ್ರು ಹಾಕಿದ್ರೆ ಇನ್ನೊಬ್ರು ಹಾಕಿರೋ ಬಟ್ಟೆ ಇನ್ನೊಬ್ರಿಗೆ ಮಾರೋಕ್ಕಾಗಲ್ಲ, ಅಲ್ಲೂ ಲಾಸ್ ಆಗ್ತೀರಾ. ನೀವೇ ಕೊಟ್ಟಿರ್ತಕ್ಕಂಥ ಈ ಸಾಲ ಈ ಒಂದು ಫಂಕ್ಷನ್ಗೆ ಹೋದಾಗ ಅಲ್ಲಿ ನೋಡಿರ್ತೀರ, ನಾನು ಕೊಟ್ಟು ಸೀರೆ ಇನ್ನೂ ದುಡ್ಡು ಕೊಟ್ಟಿಲ್ಲ ಅವರು,
ಹಾಂ.
ಈ ರೀತಿ ಆಗಿರ್ತಕ್ಕಂಥದ್ದು ಅದು ಇರುತ್ತೆ. ಇನ್ನೊಂದೇನೋ, ನಾನು ಮನೆಯಿಂದನೇ ಅಡುಗೆ ಮಾಡ್ತೀನಿ ಅಂತಾರೆ. ಇರೋ ಬರೋ ಹೋಟ್ಲೆಲ್ಲ ಅಕ್ಕಪಕ್ಕ ಮುಂದೆ ಎದುರುಗಡೆ ಮೇಲ್ಗಡೆ ಎಲ್ಲ ತುಂಬೋಗಿದೆ, ಇನ್ನು ಊಟಕ್ಕೇನು ಬರ ಇಲ್ಲ. ಸೊ ಹೊಸತನದ್ದು ಏನಾದ್ರು ಮಾಡಬೇಕು ಅಂತಂದರೆ ಈ ಥರ ರೇಖಿ, ಕ್ರಿಸ್ಟಲ್ಲು ಮತ್ತು ಮೆಡಿಟೇಷನ್ನು, ನಿಮ್ಮ ಮನೆಯಲ್ಲೇ ಒಂದು ಧ್ಯಾನ, ಇದೆಲ್ಲ ಮಾಡೋಕ್ಕೆ 899 ರೂಪಾಯಿಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಮನ್ನು ಟೀಚರ್ ಮಾಡ್ತಾಯಿದ್ದೀನಿ. ಇಂಥ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನು ಜನ ಕೂತು ಇನ್ನೂ 10 ಸತಿ ಯೋಚನೆ ಮಾಡ್ತಾರೆ ಅಂತಂದರೆ ಎಲ್ಲೋ ಒಂದು ಕಡೆ ಅವ್ರಿಗೆ ಅದೃಷ್ಟ ಕರಿತಾ ಇದ್ರು ಬರಲ್ವಲ್ಲ ಅಂತ ಒಂದು ಅನ್ನಿಸ್ತಾ ಇದೆ. ಎಲ್ಲೋ ಹೋಗಿ 3,000 4,000 ಆ ಕ್ರಿಸ್ಟಲ್ಗೆ ಒಂದು 5,000 ಅವ್ರು ಹೇಳಿರೋ ಕ್ರಿಸ್ಟಲ್ನ ಹಾಕ್ಕೊಂಡು ಏನೂ ಆಗ್ದಲೇ ದುಡ್ಡು ಖರ್ಚು ಮಾಡೋ ಬದಲು 899ಕ್ಕೆ ಬಂದರೆ ಯಾವ ಕ್ರಿಸ್ಟಲ್ ಒಳ್ಳೆಯದು, ಯಾವ ಒಂದು ಮೆಡಿಟೇಷನ್ ಒಳ್ಳೆಯದು, ಯಾವ ಆಹಾರ ಪದ್ಧತಿ ಒಳ್ಳೆಯದು, ಯಾವ ಮಂತ್ರ ಒಳ್ಳೆಯದು, ಯಾವ ಎಕ್ಸರ್ಸೈಸ್ ಒಳ್ಳೆಯದು, ಯಾವ ಕಲರ್ ನಿಮಗೆ ಒಳ್ಳೆಯದಾಗುತ್ತೆ.
ಹ್ಮ್.
ಹಾಗೆ ಅದ್ರ ಜೊತೆ ಇವಾಗ ನಮಗೆ ಈ ಲಕ್ಷ್ಮೀ ಹಬ್ಬ ಬರ್ತಾಯಿದೆ.
ಹ್ಮ್.
ಕೆಲವರು 1ನೇ ತಾರೀಕು, ಕೆಲವರು 8ನೇ ತಾರೀಕು ಅಂತ ಇದ್ದಾರೆ. ಅದನ್ನು ನಾಳಿನ ಸಂಚಿಕೆಯಲ್ಲಿ ಮಾತಾಡೋಣ.
ಓಕೆ.
ಅದು ನಮ್ಮ ಶಾಸ್ತ್ರದಲ್ಲಿ ಬರ್ತಕ್ಕಂಥ ಪಂಚಾಂಗದ ಮೇಲೆ ಮಾತಾಡ್ತೀನಿ.
ಹ್ಮ್.
ಯಾವ ರೀತಿ ತಿಥಿ ಬರುತ್ತೆ, ಯಾವ ತಿಥಿ ಮೇಲೆ ಅದನ್ನು ಮಾಡ್ತಾರೆ, ಅದು ತಿಥಿ ಕಾನ್ಸೆಪ್ಟ್ ಮೇಲಿದೆಯಾ, ಅದು ಒಂದು ಸ್ವಲ್ಪ ಗೊಂದಲದಲ್ಲಿರೋದ್ರಿಂದ ಅದನ್ನು ಮಾತಾಡೋಣ.
ಹೌದು.
ಅದು ಏನಿಲ್ಲ, ಅದು ವೆರಿ ಸಿಂಪಲ್. ಮಧ್ಯಾಹ್ನದ ಮೇಲೆ ಅದು ಹುಣ್ಣಿಮೆ ಬಂದಿರೋದ್ರಿಂದ ಹಂಗೆ ಸ್ವಲ್ಪ ಹುಚ್ಚುತನ ಬಂದಿದೆ ಅಷ್ಟೇ. ಬಟ್ ಆ್ಯಸ್ ಪರ್ ಶಾಸ್ತ್ರ ಯಾವುದೇ ಬಂದರೂ ಕೂಡ ಹಿಂದಿನ ಶುಕ್ರವಾರ ಇದು 8ನೇ ತಾರೀಕೆ ಅಂತ ಕನ್ಫರ್ಮ್ ಇದೆ.
ಓಕೆ.
ಬಟ್ ಅದಕ್ಕೆ ಒಂದು ರೂಪುರೇಷ ಕೊಡ್ತೀನಿ, ಅದೊಂದು.
ಸರಿ.
ಸೊ ಲಕ್ಷ್ಮೀನ ಆಹ್ವಾನ ಮಾಡ್ಕೊಳ್ಳೋಕ್ಕೆ ನಿಮಗೆ ಹರ್ಬಲ್ ಬಾತ್ ಪೌಡ್ರ್ ಕೊಡ್ತೀನಿ, ಇದೇ ಒಂದು. ಆದರೆ ಇವತ್ತು ಮಿಸ್ ಮಾಡಿದ್ರೆ ಹೋಯ್ತದು. ಇವತ್ತು ಯಾರ್ಯಾರು ಇವತ್ತು ಕೇಳ್ತಾ ಇದ್ದೀರೋ, ನೀವು ಇವತ್ತೇನಾದ್ರು ಇನ್ನು ಬೇನ್ ನಂಬರ್ ಬಂದು ಅಯ್ಯೋ 899 ಮಿಸ್ ಮಾಡಬಾರ್ದು ಸೇರ್ಕೊಂಡ್ಬಿಡ್ತೀನಿ ಅಂತಂದರೆ ಮೇಲ್ಗಡೆ ಇರ್ತಕ್ಕಂಥ ನಂಬರ್ಗಳಿಗೆ ಕಾಲ್ ಮಾಡಿ.
ಹಾಂ. ಹ್ಮ್.
ಇವತ್ತೇ ನೀವು 11 ಗಂಟೆಗೆ ಸೇರ್ಕೋಬೋದು. ಮಿಸ್ ಆಯಿತು ಅಂತಂದರೆ 8 ಗಂಟೆಗೆ ಸೇರ್ಕೋಬೋದು. ಓಕೆ, 4 ದಿವಸ ಕ್ಲಾಸ್ ಇರುತ್ತೆ.
ಹಾಂ.
ಇವತ್ತು ನಾಳೆ ಒಂದು ದಿವಸ ನಿಮಗೆ ಉಪವಾಸದ ಕ್ಲಾಸ್ ಹೇಳ್ಕೊಡ್ತೀನಿ. ಹೇಗೆ ಉಪವಾಸ ಮಾಡಬೇಕು, ಏನು ತಿನ್ನಬೇಕು, ಮತ್ತು ವಿರೇಚನ ಅಂತ ಒಂದು ಸಬ್ಜೆಕ್ಟ್ ಇದೆ, ವಿರೇಚನ ಹೇಳ್ಕೊಡ್ತೀನಿ.
ಹ್ಞೂ
ಅಂದರೆ ಬೇದಿಗೆ ಹೇಗೆ ಹಾಕೊಳ್ಳೋದು ಅಂತ ವಿರೇಚನ ಅಂತ ಕರೀತಾರೆ.
ಹಾಂ
ಸೊ ಆಯುರ್ವೇದಿಕ್ ವಿಚಾರಗಳೆಲ್ಲವೂ ಕೂಡ ನಿಮಗೆ 899ರಲ್ಲಿ ನಿಮಗೆ ಡೆಫಿನೆಟ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಮೆಡಿಟೇಷನ್ನು, ಮತ್ತು ನೀವೊಂಥರ ಲೈಟ್ ವೆಯ್ಟಾಗಿ ಗಾಳೀಲಿ ಒಂಥರ ತೇಲ್ತಾ ಇರ್ತೀನಿ ಅಂತ ಹೇಳ್ತಕ್ಕಂಥ ಒಂದು ಮೆಡಿಟೇಷನ್ನು, ಮತ್ತು ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಮ್ಯೂಸಿಕ್ ಕೊಡ್ತೀನಿ. ಅದು ನೈಟ್ ಹೊತ್ತು ಹಾಕಿ ಕೇಳ್ತಾ ಇದ್ದರೆ ನಿಮಗೆ ನೆಗೆಟಿವ್ ಎನರ್ಜೀಸೇ ಹೊಟ್ಟೋಗುತ್ತೆ, ನಕಾರಾತ್ಮಕ ಶಕ್ತಿನೇ ಹೊಟ್ಟೋಗುತ್ತೆ.
ಓಕೆ.
ಅದ್ರ ಜೊತೆಗೆ ನಿಮಗೆ ಮನೇಲೇ ಸಿಗ್ತಕ್ಕಂಥ ಒಂದು 9 ಪದಾರ್ಥದಿಂದ ಒಂದು ಪೌಡ್ರ್ ಮಾಡಿಕೊಂಡು ಅದನ್ನು ಸ್ನಾನದ ಬಕೆಟ್ಗೆ ಹಾಕ್ಕೊಂಡು ಸ್ನಾನ ಮಾಡಿದಾಗ ನಿಮಗೇನು ಮೈ ಘಮ ಘಮ ಘಮ. ಕೆಲವರೆಲ್ಲ ಗಬ್ಬೊಡಿತಾ ಇರ್ತಾರೆ, ನಾರ್ತಾ ಇರ್ತಾರೆ, ಬೆವರು ನಾರ್ತಾ ಇರ್ತಾರೆ. ಯಾವಾಗ ಒಬ್ಬ ಮನುಷ್ಯ ಆ ಒಂದು ಸ್ಮೆಲ್ ಬರ್ತಾ ಇರುತ್ತೆ, ಅವನಲ್ಲಿ ಸ್ವಲ್ಪ ನಕಾರಾತ್ಮಕ ಶಕ್ತಿ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಅದಕ್ಕೆ ಶುದ್ಧತೆ ಮಾಡ್ಕೊಳ್ತಾ ಇದ್ದಷ್ಟು ಮೈಯಲ್ಲಿರ್ತಕ್ಕಂಥ ಪೋರ್ಸ್ ಎಲ್ಲ ಕ್ಲೀನಾಗಿ ಒಂದು ಔರಾ ಅಂತ ಹೇಳ್ತಾ ಇದ್ದೆ ನಾನು, ಔರಾ ಎಲ್ಲ ಅದ್ಭುತವಾಗಿ ಭಾಳ ಒಳ್ಳೆಯದಾಗಿ ಇರ್ತಕ್ಕಂಥ ಒಂದು ವಿಚಾರ ಬರ್ತಕ್ಕಂಥ ತೋರಿಸುತ್ತೆ.
ಹಾಂ
ಇದ್ರ ಜೊತೆಗೆ ಇನ್ನೊಂದು ಏನು ಅಂತಂತಂದರೆ ಮೆಡಿಟೇಷನ್. ತುಂಬ ಜನಕ್ಕೆ ಮೆಡಿಟೇಷನ್ ಸುಮ್ಮನೆ ಹಿಂಗೆ ಹೇಳ್ಕೊಳ್ಳೋದು ಬಿಡೋದು, ಹೇಳ್ಕೊಳ್ಳೋದು ಬಿಡೋದಲ್ಲ. ಅದಕ್ಕೆ ಚಂದ್ರನಾಡಿ, ಸೂರ್ಯನಾಡಿ, ಇವಾಗ ಅಡ್ವರ್ಟೈಸ್ಮೆಂಟೆಲ್ಲ ಹೇಳ್ತಾರಲ್ಲ, ಈಗ ನೀವು ಹೇಳ್ತಿರಲ್ಲ ಅಡ್ವರ್ಟೈಸ್ಮೆಂಟು ಏನು ಬರುತ್ತೆ ಅಂತ, ಅದನ್ನು ಗಮನವಿಟ್ಟು ಎಲ್ಲ ವೀಕ್ಷಕರು ಕೇಳಿ.
ಹಾಂ ಹೌದು ಹೌದು. ಹ್ಞೂ
ಓಕೆ, ಈಗ ಸದ್ಯಕ್ಕೆ ನಾನೇನು ಇದು ಸ್ಟಾಪ್ ಮಾಡಲ್ಲ, ಇದು ಮಾಡ್ತಾ ಇರ್ತೀವಿ ಅವಾಗವಾಗ. ಬಟ್ ಇದು ಆದಮೇಲೆ ಒಂದು 6 ತಿಂಗಳಲ್ಲಿ ಮೇಲೆ ಮಾಡ್ತೀವೋ, ಒಂದು ವರ್ಷದ ಮೇಲೆ ಮಾಡ್ತೀವೋ, ಬಟ್ ಗ್ಯಾಪ್ ಆದಮೇಲೆ ಮಾಡಿದ್ರೆ ನಷ್ಟ ಅವ್ರಿಗೇನೆ.
ಹ್ಞೂ ಅಷ್ಟೊಂದು ಗ್ಯಾಪ್ ಆದಮೇಲೆ ಓಕೆ. ಹಾಂ, ಅಷ್ಟು
ಬೇಗ ಸಿಕ್ಕಿದ್ರೆ ಇವಾಗ ಆರೋಗ್ಯ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ಬೇಗ ಆಗುತ್ತೆ ಅಂತ ಹೇಳ್ತಕ್ಕಂಥದ್ದು ಅವರು ಮಾಡ್ಕೊಳ್ಬೇಕಷ್ಟೆ. ಸೊ ಇಷ್ಟು ವಿಚಾರ ಕೊಟ್ಟಿರ್ತಕ್ಕಂಥದ್ದು.
ಹೌದು.
ನೀವೊಂದು ವಿಡಿಯೋ ಹಾಕಿದಾಗ ಅಲ್ಲಿ ಗೊತ್ತಾಗುತ್ತೆ ಆ ಒಂದು ಇದ್ರ.
ಏನಂದ್ರೆ ಅದ್ರಲ್ಲಿ ಏನೇನು ಲೀಸ್ಟ್ ಇದೆ ಅಂತ ಕೇಳೋಕೆ ಇಷ್ಟು ಖುಷಿ ಆಗುತ್ತೆ. ಇನ್ನು ಆ ವಿಚಾರದ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋದ್ರೆ ಎಷ್ಟೆಲ್ಲ ಜ್ಞಾನ ಬರುತ್ತೆ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಸೊ ಈ ಬಗ್ಗೆ ಈಗಾಗಲೇ ನಾವು ಇಷ್ಟೊತ್ತು ಹೇಳಿದ್ರು ಗುರುಜಿ ಅವರು.
ಡೆಫಿನೆಟ್ಲಿ.
ಸೊ ಅದ್ರ ಬಗ್ಗೆ ಇನ್ನಷ್ಟು ವಿವರವಾಗಿ ಈ ವಿಡಿಯೋದಲ್ಲಿದೆ, ನೋಡ್ಕೊ ಬನ್ನಿ.
ರೇಖಿ ಹೀಲಿಂಗ್ ತರಗತಿಗಳಲ್ಲಿ ಶ್ರೀ ಪಂಡಿತ್ ದಿನೇಶ್ ಗುರೂಜಿಯವರು ನಮ್ಮ ದೇಹದಲ್ಲಿನ ಸೂಕ್ಷ್ಮ ಶಕ್ತಿ ಕೇಂದ್ರಗಳಾದ ಸಪ್ತಚಕ್ರಗಳಲ್ಲಿ ಪ್ರತಿಯೊಂದು ಚಕ್ರಗಳ ವಿಶೇಷತೆಗಳು, ಚಕ್ರವನ್ನು ಬಲಪಡಿಸಲು ಆಹಾರ ಪದ್ಧತಿ, ಮಂತ್ರದ ಥೆರಪಿ, ಬಣ್ಣದ ಥೆರಪಿ, ಕ್ರಿಸ್ಟಲ್ ಥೆರಪಿಗಳಿಂದ ಸಪ್ತಚಕ್ರಗಳನ್ನು ಸಮತೋಲನಗೊಳಿಸುವ ಸುಲಭ ತಂತ್ರಗಳನ್ನು ತರಗತಿಗಳಲ್ಲಿ ಹೇಳಿಕೊಡುತ್ತಾರೆ. ಪ್ರತಿಯೊಂದು ಚಕ್ರಗಳಿಗೂ ಅನುಗುಣವಾಗಿ ಎಸೆನ್ಷಿಯಲ್ ಆಯಿಲ್ ಅನ್ನು ಬಳಕೆ ಮಾಡುವ ಬಗ್ಗೆ, ಅಂಗೈ ಮುದ್ರೆ, ಪ್ರಾಕೃತಿಕವಾಗಿ ದೊರೆಯುವಂತಹ ಕ್ರಿಸ್ಟಲ್ಗಳನ್ನು ಸಪ್ತಚಕ್ರಗಳಿಗೆ ಅನುಗುಣವಾಗಿ ಉಪಯೋಗಿಸುವುದರ ಬಗ್ಗೆ, ಪ್ರತಿಯೊಂದು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಲು ಮಾಡಬಹುದಾದಂತಹ ಆಸನಗಳನ್ನು ಸವಿಸ್ತಾರವಾಗಿ ತಿಳಿಸಿಕೊಡುತ್ತಾರೆ. ಇದರ ಜೊತೆಗೆ ಕ್ರಿಸ್ಟಲ್ಗಳ ಸಮಗ್ರ ಮಾಹಿತಿ, ವೈಜ್ಞಾನಿಕವಾಗಿ ಕ್ರಿಸ್ಟಲ್ಗಳ ಉಪಯೋಗಗಳು, ಕ್ರಿಸ್ಟಲ್ಗಳನ್ನು ಎನರ್ಜೈಸ್ ಮಾಡುವಂತಹ ವಿಧಾನಗಳು, ಸಿಂಗಿಂಗ್ ಬೌಲ್ ಉಪಯೋಗಗಳು, ಕಣ್ಣು ದೃಷ್ಟಿ, ಮಾನಸಿಕ ಆರೋಗ್ಯ, ಉದ್ಯೋಗ, ಮದುವೆ ಜೀವನ, ಆರೋಗ್ಯ, ಮನೆ ನಿರ್ಮಾಣ ಮುಂತಾದ ವಿಚಾರಗಳಿಗೆ ಧರಿಸಬಹುದಾದ ಕ್ರಿಸ್ಟಲ್ ಬ್ರೇಸ್ಲೆಲೈಟ್ಗಳು, ಕ್ರಿಸ್ಟಲ್ ತಂಬಲ್ಗಳು, ಹಣಕಾಸಿನ ಆಕರ್ಷಣೆಗಾಗಿ ಬಳಸಬಹುದಾದಂತಹ ಕ್ರಿಸ್ಟಲ್ ಸಂಯೋಜನೆಗಳು, ಇನ್ನೂ ಅನೇಕ ವಿಚಾರಗಳ ಬಗ್ಗೆ ಗುರೂಜಿಯವರು ತರಬೇತಿ ನೀಡುತ್ತಾರೆ.
ಇದರ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಮಾಡಬಹುದಾದ ಸಂಗೀತ ಧ್ಯಾನ, ಚಂದ್ರನಾಡಿ, ಸೂರ್ಯನಾಡಿ ಮೂಲಕ ನಾಡಿಚಕ್ರ ಮೆಡಿಟೇಷನ್ ಮಾಡುವ ಬಗೆ, ದೇಹದಲ್ಲಿನ ಸಪ್ತಚಕ್ರಗಳ ಬಲವರ್ಧನೆಗೆ ನೈಸರ್ಗಿಕವಾಗಿ ದೊರೆಯುವಂತಹ ಮೂಲಿಕೆಗಳಿಂದ ತಯಾರಾಗುವಂತಹ ಹರ್ಬಲ್ ಬಾತ್ ಪೌಡರ್ನ ಬಳಕೆಯ ವಿಧಾನ, ರೇಖಿ ಹೀಲಿಂಗ್ ಲೆವೆಲ್ 1 ಮತ್ತು ಲೆವೆಲ್ 2 ದೀಕ್ಷೆ, ಚಕುರೆ ಶಕ್ತಿಯ ಪ್ರಾಯೋಗಿಕ ವಿಧಾನ, ಸಿಂಗಿಂಗ್ ಬೌಲ್ ಬಳಕೆಯ ವಿಧಾನ, ಪಂಚತತ್ವಗಳ ವಿಶ್ಲೇಷಣೆ ಮತ್ತು ಪ್ರತಿಯೊಂದು ತತ್ವಗಳ ಆರಾಧನೆ, ಯಂತ್ರ ಪೂಜೆ, ಮಂತ್ರಸಿದ್ಧಿ, ದೇಹದ ಪ್ರತಿಯೊಂದು ಭಾಗಕ್ಕೂ ಹೀಲಿಂಗ್ ಶಕ್ತಿಯ ವರ್ಗಾವಣೆ, ಡಿಸ್ಟೆನ್ಸ್ ರೇಖಿ ಹೀಲಿಂಗ್ ಮುಂತಾದ ಅತ್ಯದ್ಭುತ ವಿಚಾರಗಳನ್ನು ತರಗತಿಯಲ್ಲಿ ಕಲಿಸಿಕೊಡಲಿದ್ದಾರೆ. ನಮ್ಮ ದೇಹದಲ್ಲಿನ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರಗಳನ್ನು ಸಮತೋಲನಗೊಳಿಸುವುದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯ ಉತ್ತಮವಾಗುತ್ತದೆ. ಇಷ್ಟೆಲ್ಲ ಅನುಕೂಲ ಇರುವಂತಹ ಈ ತರಗತಿಗೆ ಇಂದೇ ನೋಂದಾಯಿಸಿ. ಆರೋಗ್ಯದ ವಿಚಾರದಲ್ಲಿ ಅನುಕೂಲಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲಾ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel Net 9 128, Basava cable network 54, City channel network 54, RST digital 1.
Guruji ಅವರಿಂದ ಆಗಸ್ಟ್ 11ನೇ ತಾರೀಕು ಕ್ಲಾಸಸ್ಗಳು ಶುರು ಆಗ್ತಿದೆ ಅಂತ ಈಗಾಗಲೇ ಹೇಳಿದ್ದೀವಿ. ಸೊ ಅದಕ್ಕೆ 26ನೇ ತಾರೀಕು ಫ್ರೀ ಕ್ಲಾಸಸ್ ಇದೆ. ಈ ಕ್ಲಾಸಸ್ಸಲ್ಲಿ ನೀವು 11 15 ದಿನದಲ್ಲಿ ಏನೆಲ್ಲ ಕ್ಲಾಸಸ್ಸಲ್ಲಿ ಕಲಿತೀರಾ, ಆಗಸ್ಟ್ 11ನೇ ತಾರೀಕು ಶುರು ಆಗೋ ಕ್ಲಾಸಸ್ಸಲ್ಲಿ ಕಲಿತೀರಾ, ಅದ್ರ ಬಗ್ಗೆ ವಿಸ್ತಾರವಾಗಿ ಏನೆಲ್ಲ ಕಲಿತೀರಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಮತ್ತೆ ನೀವು ಇದನ್ನ ಕ್ಲಾಸಸ್ಗೆ ಜಾಯ್ನ್ ಆಗೋದ್ರಿಂದ ಮತ್ತೊಂದು ಒಳ್ಳೆ ಉಪಯೋಗ ಅಂತ ಏನು ಹೇಳ್ಬೋದು ಅಂದರೆ, ಇದನ್ನ ನೀವು ಮನೇಲಿ ಕೂತು ಕಲಿಯೋದಾಗಿರುತ್ತೆ. ಸೊ ನೀವು ಒಬ್ಬರೇ ಅಲ್ಲ, ನೀವು ಕುಟುಂಬ ಸಮೇತದಲ್ಲಿ ಕಲಿಬೋದು ಈ ಕ್ಲಾಸಸ್ಗಳನ್ನ. ನೀವೊಬ್ಬರು ಕಲಿಯೋದ್ರಿಂದ ಇಡೀ ನಿಮ್ಮ ಕುಟುಂಬದವರಿಗೆ ನೀವು ಗೊತ್ತಾಗುತ್ತೆ, ತಿಳ್ಕೊಳ್ತಾರೆ. ಸೊ 15 ದಿನದಲ್ಲಿ ಕ್ಲಾಸಸ್ ಇರುತ್ತೆ. ಇನ್ನು ಬೆಲೆ ಕೂಡ ಫೀಸ್ ಕೂಡ ಅಷ್ಟೇ ಕೇವಲ 6,999 ಇದೆ. ಸೊ ಅಷ್ಟು ಕಡಿಮೆ ಮೊತ್ತಕ್ಕೆ ನೀವು ನಿಮ್ಮ ಜೀವನದಲ್ಲಿ ಬರೋ ಏನೆಲ್ಲ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ನೀವೇ ಉತ್ತರವನ್ನು ಕಂಡ್ಕೊಬೋದಾಗಿದೆ. ಸೊ ಮುಂದೆ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮುಂಚೆನೆ ತಿಳ್ಕೊಂಡು ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನೆಲ್ಲ ತಗೋಬೋದಾಗಿದೆ. ಸೊ ಇಷ್ಟೆಲ್ಲ ಉಪಯೋಗ ಇರೋ ಕ್ಲಾಸಸ್ಗಳಿಗೆ ಖಂಡಿತ ನೀವು ಜಾಯ್ನ್ ಆಗಲೇಬೇಕು. ಹಾಗಾಗಿ ಈ ಶನಿವಾರ ಫ್ರೀ ಕ್ಲಾಸಸ್ಗೂ ಕೂಡ ಒಂದು ಸರಿ ಅಟೆಂಡ್ ಆಗಿ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ನಿಮ್ಗೆ ಏನೆಲ್ಲ ಕಲಿಬೋದು, ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ.
nakshatra nadi ತರಗತಿಗೆ ಸೇರಿ ಹಾಗೂ ಕೇವಲ 15 ದಿನಗಳಲ್ಲಿ ಜೂಮ್ ಆಪ್ ಮುಖಾಂತರ ಆನ್ಲೈನ್ ತರಗತಿಯನ್ನು ಕಲಿಯಿರಿ. jyotishya ಶಾಸ್ತ್ರದಲ್ಲಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಸಿದ್ಧಪಡಿಸಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮುಖಾಂತರ ನಮ್ಮ ಜೀವನದಲ್ಲಿನ ಮುಖ್ಯ ವಿಚಾರಗಳಾದ ಆರೋಗ್ಯ, ವಿದ್ಯಾಭ್ಯಾಸ, ವೃತ್ತಿ ಜೀವನ, ಮದುವೆ ವಿಚಾರ, ಆಸ್ತಿ, ಪ್ರಯಾಣ, ವ್ಯಾಜ್ಯದಂತಹ ವಿಚಾರಗಳ ಬಗ್ಗೆ ಜಾತಕದಲ್ಲಿ ಅತ್ಯಂತ ಸುಲಭ ರೀತಿಯಲ್ಲಿ ತಿಳಿಯಬಹುದಾಗಿದೆ. 60,000ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ನಕ್ಷತ್ರ ನಾಡಿ ಜ್ಯೋತಿಷ್ಯವನ್ನು ಕಲಿಸಿಕೊಟ್ಟಿರುವ ಪಂಡಿತ್ ದಿನೇಶ್ ಗುರೂಜಿಯವರ ತರಗತಿಗಳಿಗೆ ಇಂದೇ ನೋಂದಾಯಿಸಿ. ಸುಲಭವಾದ ಮತ್ತು ಶಾಸ್ತ್ರೋಕ್ತವಾದ jyotishya ಶಾಸ್ತ್ರವನ್ನು ಕಲಿಯಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಗುರುಜಿ, ಈಗ ಈ 4 ದಿನದ ಕ್ಲಾಸಸ್ ನೀವೆಲ್ಲ ಏನು ಹೇಳ್ಕೊಡ್ತೀರಾ ಅದನ್ನ ಅವರು ಕಲ್ತಿ ಸೊ ಅವರು ಲೈಫಲ್ಲಿ ಅಳವಡಿಸ್ಕೊಂಡು ಅದನ್ನ ಮುಂದುವರ್ಸ್ಬೇಕಾಗತ್ತೆ ಅಲ್ವಾ? ಹೌದು.
ನೋಡಿ, ಏನೇ ನಾವು ಆಹಾರ ತಿಂದರೂ ಕೂಡ ಆರೋಗ್ಯದ ಗ್ಯಾರಂಟಿ ಇಲ್ಲ.
ಹಾಂ, ಹ್ಞೂ,
ಇವತ್ತೇನಾಗಿದೆ, ಜಿಮ್ಗೆ ಹೋಗಿದ ತಕ್ಷಣ ಆರೋಗ್ಯ ಅಂದ್ಕೊಳ್ತಾರೆ, ಯೋಗ ಮಾಡಿದ ತಕ್ಷಣ ಆರೋಗ್ಯ ಅಂತಾರೆ.
ಹೌದು.
ಸೊ ನಮಗೆ ಇರ್ತಕ್ಕಂಥ ಒಂದು ಬಹಳ ವಿಶೇಷ ಏನು ಅಂತಂದರೆ, ನಮ್ಮ ಕರ್ಮಫಲದಿಂದ ನಮ್ಮ ದೇಹ ಬಂದಿರತಕ್ಕಂಥದ್ದು. ಹುಟ್ಟುತ್ತಾನೆ ಕೆಲವು ಮಕ್ಕಳು ಅಂಗವಿಕಲರಾಗಿ ಹುಟ್ಟೋದು, ಅಥವಾ ಹುಟ್ಟುತ್ತಾನೆ ಕೆಲವು ಕಾಯಿಲೆಗಳನ್ನು ಹೊತ್ತು ತರ್ತಕ್ಕಂಥದ್ದನ್ನು ನಾವೇನು ಸರಿ ಮಾಡೋಕ್ಕಾಗಲ್ಲ. ನಾವು ಹೋಗ್ತಾ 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 ನಮ್ಮ ಆಹಾರ ಪದ್ಧತಿ, ಬದುಕಿನ ಶೈಲಿ, ಹಾಗೆ ನಮ್ಮ ಮಾನಸಿಕನಾದ ಒತ್ತಡ ಅಥವಾ ಮಾನಸಿಕ ಚಿಂತನೆ, ಅದರಲ್ಲಿ ನೆಗೆಟಿವ್ ಮೈಂಡು ಬರುತ್ತೆ. ನಮಗೇನಾದ್ರು ಸಮಸ್ಯೆ ಆಗಬೇಕು ಅಂತಂದರೆ ಹೊಟ್ಟೆ ಉರಿ ಪಡ್ಕೊಂಡ್ರೂ ಸಮಸ್ಯೆ ಆಗುತ್ತೆ.
ಹೌದಾ?
ಡೆಫಿನೆಟ್ಲಿ.
ಓಕೆ.
ಸ್ವಾಧಿಷ್ಠಾನ ಚಕ್ರಕ್ಕೆ ಏಟು ಬೀಳುತ್ತೆ ಹೊಟ್ಟೆ ಉರಿ ಪಡ್ಕೊಂಡ್ರೆ.
ಹಾಂ,
ಕ್ರಿಯೇಟಿವಿಟಿ ಹೊಟ್ಟೋಗುತ್ತೆ ಹೊಟ್ಟೆ ಉರಿ ಪಡ್ಕೊಂಡ್ರೆ. ಸ್ವಾಧಿಷ್ಠಾನ ಚಕ್ರ is very important. ಒಂದು ಆರೆಂಜ್ ಕಲರ್ ಇರ್ತಕ್ಕಂಥ ಒಂದು ಹೊಟ್ಟೆ ಉರಿ ಪಡ್ಕೋಬಾರ್ದು. ನೋಡ್ದ ಕಾರ್ ತೊಗೊಂಬಿಟ್ರು, ಹಾಂ, ನೋಡ್ದ ಈ ಅಪ್ಪನಿಗೆ ಒಂದು 500 ಜನ ಬಂದ್ಬಿಟ್ರು ಕ್ಲಾಸ್ಗೆ, ನೋಡ್ದ ಈ ಅಪ್ಪ ಹಿಂಗೆ ಹಾಗೆ. ಸೊ ನಮ್ಮ ಬಗ್ಗೆನೇ ಮಾತಾಡೋರ್ಗೂ ಹೊಟ್ಟೆ ಉರಿ ಇರ್ತದಲ್ಲ, ಆ ಹೊಟ್ಟೆ ಉರಿ ಅವ್ರಿಗೆ ಸ್ವಾಧಿಷ್ಠಾನ ಚಕ್ರದ ಮೇಲೆ ಏಟು ಬಿದ್ದಾಗ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ.
ಸ್ವಾಧಿಷ್ಠಾನ ಬರೋದು ಕ್ರಿಯೇಟಿವ್ ಫೀಲ್ಡಿಂದ. ಕ್ರಿಯೇಟಿವ್ ಅಂತಂದರೆ ನಮಗೆ ಕ್ರಿಯಾಶೀಲತೆ, ಆರ್ಟ್ಸು ಮತ್ತು ನಮ್ಮ ಮಕ್ಕಳು. ಯಾಕಂದರೆ ನಮ್ಮ ಮಕ್ಕಳು ಹುಟ್ಟೋದು ಕೂಡ, ಒಬ್ಬ ಗಂಡು ಹೆಣ್ಣು ಮಕ್ಕಳು ಹುಟ್ಟೋದು ಕ್ರಿಯೇಟಿವಿಂದ.
ಓಕೆ.
ನಾವು ಕ್ರಿಯೇಟಿವ್ ಆಗಿರೋದ್ರಿಂದ, ನಮ್ಮ ಮೈಂಡಿಂದ. ಸೊ ಯಾವಾಗ ನಾವು ಜಲಸಿ ಪಡ್ತೀವೋ ಡೈರೆಕ್ಟ್ ಅದು ಸ್ವಾಧಿಷ್ಠಾನ ಚಕ್ರಕ್ಕೆ ಹೊಡೆಯುತ್ತೆ. ಆ ವಮ್ ಅನ್ನೋ ಮಂತ್ರ ಭಾಳ ಇಂಪಾರ್ಟೆಂಟು. ಅದು ವಮ್ ಅನ್ನೋದು ಡ್ಯಾಮೇಜ್ ಆಗಿಬಿಡುತ್ತೆ.
ಹ್ಞೂ.
ಆ ವಮ್ ಅನ್ನೋ ನಮ್ಮ ಮಂತ್ರ ಡ್ಯಾಮೇಜ್ ಆಗಿಬಿಟ್ರೆ ನಿಮಗೆ DNA ಅಂತ ಒಂದು ಇದ್ದೇ ಇರುತ್ತಲ್ವಾ. ಈಗ ಯಾವುದೋ ಒಂದು ಈಗ ನಡೀತಾ ಇರ್ತಕ್ಕಂಥ ಗಲಾಟೆಯಲ್ಲಿ ಯಾವುದೋ ಒಂದು ಮಕ್ಕಳದು DNA ತೊಗೊಳ್ಬೇಕು ಅಂದರೆ ತಂದೆ ತಾಯಿ DNA ಆ ಒಂದು ದೇಹದಲ್ಲಿರ್ತಕ್ಕಂಥ ಒಂದು ಮೂಳೆಯಲ್ಲಿ ಒಂದು ಪೀಸ್ ತೊಗೊಂಡು ಮ್ಯಾಚ್ ಮಾಡಿದ್ರು DNA match ಆದರೆ ಇವ್ರದೇ ಮಗು ಅಂತ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತೆ, ಹೌದು.
ಹಾಗಿದ್ರೆ ಆ ರೀತಿ ಒಂದು ಸಂಬಂಧ DNAಲಿ ಇರಬೇಕಾದ್ರೆ ನೀವು ಪಡ್ತಕ್ಕಂಥ ಹೊಟ್ಟೆ ಉರಿ ಸ್ವಾಧಿಷ್ಠಾನದ ಮೇಲೆ ಬಿದ್ದಾಗ ಸ್ವಾಧಿಷ್ಠಾನದಿಂದ ಅದು ನಿಮ್ಮ ಮಕ್ಕಳಿಗೆ ಹರಡಿ, ಮಕ್ಕಳಿಗೆ ಹರಡಿದಾಗ ಅವರ ಏಳಿಗೆ ಇರಲ್ಲ. ಇದೆಲ್ಲ ನಮಗೆ ಇನ್ವಿಸಿಬಲ್ ಕಂಪನಾಂಕಗಳು ಅಥವಾ ಇನ್ವಿಸಿಬಲ್ ಫ್ರೀಕ್ವೆನ್ಸೀಸ್ ಅಂತ ನಾವು ಕರಿತೀವಿ. ಯಾರು ಹೇಗೆ ಬೇಕಾದ್ರೂ ಮಾಡ್ಕೊಳ್ಳಿ, ಯಾರ್ದು ಅವ್ರವ್ರದ್ದು ವಿಚಾರ. ನನಗಿಷ್ಟು ಕೊಟ್ಟಿದ್ದಾನೆ, ತೃಪ್ತಿಯಾಗಿದೆ, ನನಗಿನ್ನ ಕೆಳಗಡೆ ನೋಡಿಕೊಂಡ್ರೆ ನಿಮ್ಮ ಸ್ವಾಧಿಷ್ಠಾನ ಚಕ್ರ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾವಾಗ ನೀವು ಹೊಟ್ಟೆ ಉರಿ ಪಡ್ಕೊಳ್ಳೋದು, ಹಾಗೆ ಹೀಗೆ ಅಂದ್ಕೊಳ್ಳೋದು, ಜಲಸಿ ಪಡೋದು ಇವೆಲ್ಲ ಮಾಡಿದ್ರೆ ಸ್ವಾಧಿಷ್ಠಾನ ಚಕ್ರದ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀಳುತ್ತೆ. ಹಿಂದಿನ ಜನ್ಮದ ಹೊಟ್ಟೆ ಉರಿಯಿಂದನೇ ಈ ಜನ್ಮದ ಮಕ್ಕಳು ಹುಟ್ಟತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದೆಲ್ಲನೂ ಬರೋದೇ ಸ್ವಾಧಿಷ್ಠಾನದಿಂದ.
ಓಕೆ.
ಅದು ನಾಲ್ಕನೇ ಮನೆ ಅಂತ ಬರುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಐದನೇ ಮನೆಗೆ ವ್ಯಯಭಾವ ನಾಲ್ಕನೇ ಮನೆ. 4 ಅಂದರೆ ಕಂಫರ್ಟು.
ಹ್ಞೂ ಹ್ಞೂ
ಜಲಸಿ ಯಾವ ರೀತಿ ಇರುತ್ತೆ ಅಂತಂದರೆ ನನಗಿದೆ ಅವ್ರಿಗಿಲ್ಲ ಬಿಡು ಅಂತ ಅನ್ನೋ ತಾತ್ಸಾರ, ದುರಾಂಕಾರದ ಮಾತುಗಳು, ಇನ್ನೊಬ್ಬರಿಗೆ ತೇಜೋವಧೆ ಮಾಡ್ತಕ್ಕಂಥ ಪದಗಳು.
ಹ್ಞೂ ಹ್ಞೂ.
ಈ ವಿಚಾರದಲ್ಲಿ ನಾವು ಅಸೂಯೆನೂ ಪಡಬಾರ್ದು, ಜಲಸಿನೂ ಪಡಬಾರ್ದು. ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಮಾತಾಡಬಾರ್ದು. ಸ್ವಾಧಿಷ್ಠಾನ ಚಕ್ರ ಎಫೆಕ್ಟ್ ಆದಾಗ ನಮಗೆ ಗ್ರೋತ್ ಆಗೋದು ಕಷ್ಟ, ಮಕ್ಕಳ ಗ್ರೋತ್ ಆಗೋದೇ ಇಲ್ಲ.
ಓಕೆ.
ಮಕ್ಕಳೆಲ್ಲ ದಡ್ಡ ಶಿಖಾಮಣಿಗಳಾಗ್ಬಿಡ್ತಾರೆ.
ಹ್ಞೂ.
ಯಾಕೋ ನನ್ನ ಮಗ ಓದ್ತಾ ಇಲ್ಲ, ಯಾಕೋ ನನ್ನ ಮಗ ಡಲ್ಲು, ಸುಮ್ಮನೆ ಕೂತಿರ್ತಾನೆ. ಸ್ವಾಧಿಷ್ಠಾನ ಚಕ್ರ ನಿಮ್ಮದೂ ಕೂಡ ಸ್ಟ್ರಾಂಗ್ ಆದರೆ ಅವ್ದು ಆಟೋಮೆಟಿಕ್ ಆಗಿಬಿಡುತ್ತೆ. ಅದಕ್ಕೆ ತುಂಬ ಬುದ್ಧಿವಂತರ ಮಕ್ಕಳು ಸ್ವಲ್ಪ ಬುದ್ಧಿವಂತರಾಗೇ ಇರ್ತಾರೆ, ತುಂಬ ಸ್ಮಾರ್ಟ್ ಇರೋರು, ಆ ಥರದ್ದೇನಿಲ್ಲ. ಕೆಲವರು ಸ್ಮಾರ್ಟಾಗಿರ್ತಾರೆ, ತುಂಬ ಬುದ್ಧಿವಂತರು, ಅಯ್ಯೋ ಮಕ್ಕಳು ಯಾಕೋ ದಡ್ಡದು ಹುಟ್ಟಿದ್ದಾರೆ ಅಂದರೆ ಅಲ್ಲಿ ಜಲಸಿ ಒಳಗಡೆ ಇದೆ ಅಂತ ಹಿಂಗೆ ಟಕ್ ಅಂತ ಹೇಳ್ಬಿಡ್ಬೋದು.
ಓಕೆ.
ಸೊ ಇವತ್ತಿನ ಕ್ಲಾಸ್ ಇದೆ, ಜಾಯ್ನ್ ಆಗಿ.
Which ಹಾಂ.
ಕೇವಲ 899.
ಕೇವಲ 899. ಇದನ್ನು ಕೇಳಿ ನೀವು ಮಿಸ್ ಮಾಡಿಕೊಂಡ್ರೆ ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್ ಮಿಸ್ ಮಾಡ್ಕೋತಾ ಇದ್ದೀರಾ. ಸ್ವಲ್ಪ ಡಿಲೇ ಆಗ್ತಾಯಿದೆ, ನಾನು ಹೋಗ್ತಾ ಇದ್ದೀನಿ, ಇವತ್ತು ಕೆಲಸ ಇದೆ. ಸಾಯಂಕಾಲ ಆದರೂ ಜಾಯ್ನ್ ಆಗಿ, ಮಿಸ್ ಮಾಡಬೇಡಿ. ಒಳ್ಳೆಯದಾಗಲಿ.
ಹೌದು, ಧನ್ಯವಾದ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿ ಕೊಟ್ರಿ.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ಈಗಾಗಲೇ ನಮ್ಮ ಪ್ರೋಗ್ರಾಮಲ್ಲಿ ಇವತ್ತು ಪೂರ್ತ ಹೇಳಿದ್ದೀವಿ ಏನು ಕ್ಲಾಸಸ್ಗಳಿದೆ, ಸೊ ಜಾಯ್ನ್ ಆಗಿ ಅಂತ ಹೇಳಿ. ಹೌದು, ಇವತ್ತು ಕೊನೆ ಅವಕಾಶ ಆಗಿದೆ, ಸೊ ಜಾಯ್ನ್ ಆಗಿ ಬೇಗ ಕ್ಲಾಸಸ್ಗೆ. ಹಾಗೆ 65,000 ವಿದ್ಯಾರ್ಥಿಗಳು ಗುರೂಜಿ ಅವರಿಂದ ಜ್ಯೋತಿಷ್ಯ ಶಾಸ್ತ್ರವನ್ನು ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರಾದ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಮಸ್ತೆ, ನನ್ನ ಹೆಸರು ಚಂದ್ರಕಲಾ ಅಂತ ಹೇಳಿ. ನಾನು ಗುಬ್ಬಿ ತಾಲೂಕು ನಿಟ್ಟೂರು ಬಳಿ ಕಡಬ ಅಂತ ಹೇಳಿ ನನ್ನ ವಾಸಸ್ಥಳ. ನಾನು ಗುರೂಜಿಗಳ ಮುಖಾಂತರ ಬೇಸಿಕ್ಕು ಮತ್ತು ಹೈಯರ್ ಕ್ಲಾಸ್ ಎರಡೂ ಮುಗಿಸ್ಕೊಂಡೆ. ಆ ಗುರುಗಳು ಕೊಡ್ತಾ ಇರೋ ಎಲ್ಲ ರೀತಿಯ ವಿವಿಧ ರೀತಿಯ ಕ್ರಿಸ್ಟಲ್ ಹೀಲಿಂಗ್ ಆಗಿರ್ಬೋದು, ವಾಸ್ತು ಕ್ಲಾಸಸ್ ಆಗಿರ್ಬೋದು, ಎಲ್ಲ ಅಟೆಂಡ್ ಮಾಡಿದ್ದೀನಿ. ಇವತ್ತು ವಾಸ್ತು ತರಗತಿಯ ಒಂದು ಕಲ್ತಿರೋ ವಿದ್ಯಾರ್ಥಿಗಳ ಒಂದು ಭೇಟಿಯಾಗುವಂಥ ಕ್ಷಣ ಇದು. ಕ್ಲಬ್ ಕಬಾನದಲ್ಲಿ ನಾವೆಲ್ಲ ಸೇರ್ತಾ ಇದ್ದೀವಿ. ಈ ವಾಸ್ತು ತರಗತಿ ಯಾವ ರೀತಿ ಉಪಯೋಗ ಆಗ್ತಿದೆ ಅಂದರೆ, ನಾವು ಮನೆಯಲ್ಲಿ ಎಲ್ಲ ಮನೆಯವರೆಲ್ಲ ಸೇರುವಂಥ ಸ್ಥಳ ಆಗಿರೋದ್ರಿಂದ ಅಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ತೊಗೊಂಡು ಬರಬೇಕು, ಅಭಿವೃದ್ಧಿ ಹೇಗಿರಬೇಕು, ನಾವು ಕಟ್ಟಿರೋಂಥ ಮನೆಯಲ್ಲಿ ಯಾವುದೇ ರೀತಿಯ ಏರುಪೇರುಗಳಿದ್ದರೆ ಅಥವಾ ಯಾವುದೇ ನೆಗೆಟಿವ್ ಇದ್ದರೆ ಅದನ್ನು ನಾವು ಹೇಗೆ ಕರೆಕ್ಟ್ ಮಾಡಿಕೊಂಡು ನಮ್ಮ ಒಂದು ವಾತಾವರಣವನ್ನು ನಾವು ಇನ್ನೂ.